ಸ್ನೇಹಿತರೆ, ನಮ್ಮ ದೇಹಕ್ಕೆ ಅಗತ್ಯವಾಗಿ ಬೇಕಾಗಿರುವುದು ನೀರು. ನಮ್ಮ ದೇಹದ ಎಲ್ಲ ಚಟುವಟಿಕೆಗಳಿಗೆ ನೀರು ಬೇಕೇ ಬೇಕು. ನಮ್ಮ ದೇಹವನ್ನು ಆರೋಗ್ಯವಾಗಿಡಲು ಇದು ಸಹಾಯವನ್ನು ಮಾಡುತ್ತದೆ. ನೀರು ಕುಡಿಯುವುದರಿಂದ ಸುಸ್ತು, ಆಯಾಸ ಹೋಗುತ್ತದೆ. ನೀರು ಕುಡಿಯುವುದು ಮಾತ್ರ ಮುಖ್ಯವಲ್ಲ, ಅದನ್ನು ಸರಿಯಾದ ಕ್ರಮದಲ್ಲಿ ಕುಡಿಯುವುದು ತುಂಬಾ ಮುಖ್ಯವಾಗಿರುತ್ತದೆ. ನಾವು ಹೇಗೇಗೋ ಹಾಗೂ ಯಾವ ಸಮಯದಲ್ಲಿ ನೀರಿನ ಅವಶ್ಯಕತೆ ಇರುತ್ತದೆ ಅಂತಹ ಸಮಯದಲ್ಲಿ ತಕ್ಷಣವೇ ಕುಡಿದು ಬಿಡುತ್ತೇವೆ. ಹೀಗೆ ಮಾಡುವುದರಿಂದ ಅದು ನಮ್ಮ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತದೆ ಹಾಗೂ ಹೆಚ್ಚು ನೀರು ಕುಡಿಯುವುದರಿಂದ ಕೂಡ ಯಾವುದೇ ಲಾಭಗಳು ಆಗುವುದಿಲ್ಲ. ಸ್ನೇಹಿತರೆ, ನಾವು ಸಾಮಾನ್ಯವಾಗಿ ನೀರು ಕುಡಿಯಬೇಕಾದರೆ ಕೆಲವೊಂದು ತಪ್ಪುಗಳನ್ನು ಮಾಡುತ್ತೇವೆ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ನೀರು ಕುಡಿಯಬೇಕಾದರೆ ನಾವು ಮಾಡುವಂತಹ ಐದು ತಪ್ಪುಗಳ ಬಗ್ಗೆ ತಿಳಿಯೋಣ. ನೀವು ಕೂಡ ಈ ತಪ್ಪುಗಳನ್ನು ಮಾಡುತ್ತಿದ್ದರೆ ತಕ್ಷಣವೇ ಇಂದಿನಿಂದ ಬಿಟ್ಟು ಬಿಡಿ ಹಾಗೂ ಸರಿಯಾದ ಕ್ರಮದಲ್ಲಿ ಕುಡಿಯುವುದನ್ನು ರೂಢಿಸಿಕೊಳ್ಳಿ. ಹಾಗಾದರೆ ಬನ್ನಿ ವಿಡಿಯೋವನ್ನು ಪ್ರಾರಂಭಿಸೋಣ. ಸಾಮಾನ್ಯವಾಗಿ ನಾವು ಮಾಡುವ ಮೊದಲನೆಯ ತಪ್ಪು ನಿಂತುಕೊಂಡು ನೀರು ಕುಡಿಯುವುದು. ಎಷ್ಟೋ ಬಾರಿ ಜನರು ಹೇಳಿರಬಹುದು ನಿಂತುಕೊಂಡು ನೀರನ್ನು ಕುಡಿಯಬಾರದು ಎಂದು. ಆದರೆ ನೀವು ಅಲಕ್ಷ್ಯವನ್ನು ಮಾಡಿರುತ್ತೀರಾ. ಆಯುರ್ವೇದದ ಪ್ರಕಾರ ನಾವು ನಿಂತುಕೊಂಡು ಗಟಗಟ ನೀರನ್ನು ಒಂದೇ ಸಾರಿ ಸೇವನೆ ಮಾಡುವುದರಿಂದ ಬಾಯಲ್ಲಿರುವ ಲಾಲಾರಸವು ನೀರಿನೊಂದಿಗೆ ಸೇರಿಕೊಳ್ಳುವುದಿಲ್ಲ. ಸುಲಭವಾಗಿ ನೀರು ಮಾತ್ರ ದೇಹದ ಒಳಗಡೆ ಸೇರುತ್ತದೆ. ಲಾಲಾರಸವು ಹಾಗೆ ಉಳಿದು ಬಿಡುತ್ತದೆ. ನೀರು ಕುಡಿಯುವುದರ ಜೊತೆಗೆ ಬೇರೆ ದೇಹದ ಅಂಗಗಳಿಗೆ ನೀರಿನ ಅವಶ್ಯಕತೆ ದೊರೆಯುವುದಿಲ್ಲ. ಈ ರೀತಿ ನಿಂತು ಗಟಗಟ ನೀರನ್ನು ಕುಡಿದಾಗ ದೇಹದ ಇತರ ಭಾಗಗಳಿಗೆ ಪೋಷಕಾಂಶಗಳು ದೊರಕುವುದಿಲ್ಲ. ಇದರಿಂದ ಅನಾರೋಗ್ಯದ ಸಮಸ್ಯೆ ಹಾಗೂ ಅಪಾಯವನ್ನು ಎದುರಿಸಬೇಕಾಗುತ್ತದೆ. ಸ್ನೇಹಿತರೆ, ನೀವು ಪ್ರಶ್ನೆಯನ್ನು ಮಾಡಬಹುದು, ನಾವು ನಿಂತು ನೀರನ್ನು ಕುಡಿಯುವುದಿಲ್ಲ, ನಾವು ಕೂತುಕೊಂಡು ನೀರನ್ನು ಕುಡಿಯುತ್ತೇವೆ ಎಂದು. ಆದರೆ ಕೆಲವರು ಕೂತುಕೊಂಡೇ ನೀರನ್ನು ಬೇಗ ಬೇಗನೆ ಕುಡಿದು ಬಿಡುತ್ತಾರೆ. ಇದು ಕೂಡ ಅಷ್ಟು ಸೂಕ್ತವಲ್ಲ ಹಾಗೂ ಜೀರ್ಣಕ್ರಿಯೆ ಕೂಡ ಸರಿಯಾಗಿ ಆಗುವುದಿಲ್ಲ ಮತ್ತು ಶುದ್ಧತೆ ಕೂಡ ಆಗುವುದಿಲ್ಲ. ಹೀಗೆ ಮಾಡುವುದರಿಂದ ನಾವು ಸೇವಿಸಿದ ನೀರು ನಷ್ಟವಾಗಿ ಹೋಗುತ್ತದೆ ಹೊರತು ಯಾವುದೇ ಲಾಭಗಳು, ಪೋಷಕಾಂಶಗಳು ದೇಹದಲ್ಲಿ ಸೇರುವುದಿಲ್ಲ. ಆದ್ದರಿಂದ ಕೂತುಕೊಂಡು ನಿಧಾನವಾಗಿ ಗುಟುಕು ಗುಟುಕು ನೀರು ಕುಡಿಯುವುದರಿಂದ ಜೀರ್ಣಕ್ರಿಯೆ ಚೆನ್ನಾಗಿ ಆಗಿ ದೇಹವು ಶುದ್ಧವಾಗುತ್ತದೆ. ಮೂರನೆಯ ತಪ್ಪು, ಊಟದ ಮಧ್ಯದಲ್ಲಿ ನೀರನ್ನು ಕುಡಿಯುವುದರಿಂದ ಜೀರ್ಣಕ್ರಿಯೆಗೆ ಸಮಸ್ಯೆಯನ್ನು ಉಂಟು ಮಾಡುತ್ತದೆ. ನಾವು ತಿಂದಿರುವ ಆಹಾರವು ಜೀರ್ಣವಾಗಬೇಕೆಂದರೆ ದೇಹದಲ್ಲಿ ಉಷ್ಣ ಉತ್ಪತ್ತಿಯಾಗುತ್ತದೆ. ಅಂದರೆ ಊಟದ ಮಧ್ಯದಲ್ಲಿ ನೀರು ಕುಡಿಯುವುದರಿಂದ ಜೀರ್ಣಕ್ರಿಯೆಗೆ ಬೇಕಾದ ಉಷ್ಣ ದೊರೆಯುವುದಿಲ್ಲ. ಹೀಗಾಗಿ ಊಟದ ಮಧ್ಯದಲ್ಲಿ ನೀರನ್ನು ಸೇವನೆ ಮಾಡದೆ ಊಟದ ಕೊನೆಯಲ್ಲಿ ಸೇವನೆ ಮಾಡುವುದು ಉತ್ತಮ. ಇನ್ನು ನಾಲ್ಕನೆಯ ತಪ್ಪು, ವ್ಯಾಯಾಮವನ್ನು ಮಾಡುವ ಮೊದಲು ನೀರನ್ನು ಕುಡಿಯುತ್ತಾರೆ. ಆದರೆ ವ್ಯಾಯಾಮವನ್ನು ಮಾಡುವ ಅರ್ಧ ಗಂಟೆ ಮುಂಚೆಯೇ ಕುಡಿಯಬೇಕು. ಇದರಿಂದ ನಿಮಗೆ ಬೇಗನೆ ಆಯಾಸವೂ ಕೂಡ ಆಗುವುದಿಲ್ಲ. ಆದರೆ ವ್ಯಾಯಾಮವನ್ನು ಮಾಡುವ ಮಧ್ಯದಲ್ಲಿ ಸ್ವಲ್ಪ ನೀರು ಕುಡಿಯಬಹುದು. ಇದರಿಂದ ಆರೋಗ್ಯಕ್ಕೂ ಕೂಡ ಉತ್ತಮ. ಇನ್ನು ವ್ಯಾಯಾಮವನ್ನು ಮಾಡಿದ ತಕ್ಷಣವೇ ಗಟಗಟ ಅಂತ ನೀರನ್ನು ಕುಡಿಯಬಾರದು. ವ್ಯಾಯಾಮವನ್ನು ಮಾಡಿದ ನಂತರ ನೀರನ್ನು ಹನಿ ಹನಿಯಾಗಿ ಕುಡಿಯುವುದರಿಂದ ನಮ್ಮ ದೇಹಕ್ಕೆ ಬೇಕಾಗುವ ಪೋಷಕಾಂಶಗಳು ಹಾಗೂ ದೇಹದ ಎಲ್ಲಾ ಅಂಗಗಳಿಗೆ ನೀರು ಪೂರೈಕೆಯಾಗುತ್ತದೆ. ಇನ್ನು ಕೊನೆಯದಾದ ತಪ್ಪು, ಊಟವನ್ನು ಮಾಡಿದ ನಂತರ ಅಥವಾ ಊಟ ಮಾಡುವ ಮುಂಚೆಯೇ ತಕ್ಷಣವೇ ನೀರು ಕುಡಿಯುವುದು. ಆದರೆ ಊಟವನ್ನು ಮಾಡಿದ ತಕ್ಷಣವೇ ನೀರು ಕುಡಿಯಬಾರದು. ಅರ್ಧ ಗಂಟೆ ಬಿಟ್ಟು ನೀರನ್ನು ಕುಡಿಯಬೇಕು. ಈ ಮಾಹಿತಿ ಇಷ್ಟವಾದರೆ ಶೇರ್ ಮಾಡಿ.